ಕರಾಳ ದಿನವನ್ನು ಆಚರಣೆ ಮಾಡಕ್ಕೆ ಹೋಗ್ತಾ ಇದ್ರಿ, ಯಾವ ರೀತಿ ಇರುತ್ತೆ, ಯಾವತ್ತು ಮಾಡ್ತೀರಿ, ಏನು ಅಂತ?
ಕರಾಳ ಅಂತ ಶಬ್ದ ಬಳಸೋದಕ್ಕಿಂತ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ಆ ಹೆಸರಿಟ್ಟು ಅವತ್ತು ಪಂಚಮಸಾಲಿಗಳ ಮೌನ ಪಥಸಂಚಲನ ಅಂತೇಳಿ ಎಡಗೈಗೆ ಕಪ್ಪು ಬಟ್ಟೆಯನ್ನು, ಮುಖಕ್ಕೆ ಬಾಯಿಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಬಲಗೈಯಲ್ಲಿ ಚೆನ್ನಮ್ಮನ ಮತ್ತು ಪಂಚಮಸಾಲಿ ಧ್ವಜವನ್ನು ಇಟ್ಕೊಂಡು ಒಂದು ಮೌನ ಪಥಸಂಚಲನ ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಭವನದಿಂದ ಜಿಲ್ಲಾಧಿಕಾರಿ ಯಾವ ಸ್ಥಳ ತೋರಿಸ್ತಾರೋ ಅಲ್ಲಿವರೆಗೂ ಮೌನ ಪಥಸಂಚಲನ ಮಾಡ್ತೀವಿ. ಆ ಸ್ಥಳದಲ್ಲಿ ಹೋಗಿ ಮೌನ ಸತ್ಯಾಗ್ರಹವನ್ನು ಒಂದು ದಿನ ಮಟ್ಟಿಗೆ ನಾವು ಮಾಡಿ ನಮ್ಮ ನೋವನ್ನು ವ್ಯಕ್ತಪಡಿಸುವಂಥ ಕಾರ್ಯವನ್ನು ಅವತ್ತು ಮಾಡ್ತಿದ್ವಿ. ಕಾರಣ, ಲಿಂಗಾಯತರ ಮೇಲೆ ಇದುವರೆಗೂ ಸುಮಾರು ಇಪ್ಪತ್ನಾಲ್ಕು ಜನ ಮುಖ್ಯಮಂತ್ರಿಗಳು ಆಗಿರೋದು ಕರ್ನಾಟಕದಲ್ಲಿ. ಬಹುತೇಕ ಯಾರು ಸಾಮಾಜಿಕ ನ್ಯಾಯ ಇದಕ್ಕೋಸ್ಕರ ಯಾರು ಲಿಂಗಾಯತರು ಬೀದಿಗಿಳಿದಿದ್ದಿಲ್ಲ. ಫಸ್ಟ್ ಬೀದಿಗಿಳಿದಿದ್ದೇ ನಾವು ಪಂಚಮಸಾಲಿಗಳು. ನಮಗೆ ಟು ಎ ಕೊಡಬೇಕು, ಮಲೆಗೌಡರಿಗೆ, ಗೌಡ್ ಲಿಂಗಾಯತರಿಗೆ, ದೀಕ್ಷೆ ಲಿಂಗಾಯತರಿಗೆ, ಪಂಚಮಸಾಲಿಗೆ ಟು ಎ ಕೊಡ್ರಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ. ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ ಸಹ ಚತುರ್ಥ ಸಮಾಜ ಸೇರಿಕೊಂಡು ಎಲ್ಲರಿಗೂ ಒ ಬಿ ಸಿ ಕೊಡಿರುವಂಥ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಅವರು ನ್ಯಾಯವನ್ನು ಕೊಡಬೇಕಾಗಿತ್ತು. ಕೊಡಲಿಕ್ಕಾಗದೆ ಹೋದರೆ ಸಮಯವನ್ನು ಕೇಳಬೇಕಾಗಿತ್ತು. ಸಮಯನೂ ಕೇಳೋಕ್ಕಾಗದೆ ಹೋದರೆ ಕೊನೆ ಉದಾಸೀನ ಮಾಡಿದರೂ ನಾವೇನು ಬೇಜಾರಾಕಿದ್ದಿಲ್ಲ. ಬಟ್ಟು ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಆ ಬಿಂಡ್ರಸ್ ಮೇಲೆ ನಮ್ಮನ್ನು, ನಮ್ಮ ಹೋರಾಟಗಾರರನ್ನ ಹೊಡೆಸಿದ್ದು, ಬಡಿಸಿದ್ದು, ಕೈಕಾಲು ಮುರಿಯಂಗೆ ಹೊಡೆದಿದ್ದು ಅದು ನಮಗೆ ಬಹಳ ನೋವು. ಬಹುತೇಕ ಲಿಂಗಾಯತ ಇತಿಹಾಸದಲ್ಲಿ ಇಂಥ ಘಟನೆ ಎಂದೂ ಆಗಿದ್ದಿಲ್ಲ. ಅಂದು ಹನ್ನೆರಡನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣವರು ಶರಣರ ಮೇಲೆ ದಬ್ಬಾಳಿಕೆ ಮಾಡಿದರು. ಅದಾದ ನಂತರ ಈ ಘಟ ಸಂವಿಧಾನ ಬಂದ ಮೇಲೆ ಫಸ್ಟ್ ಟೈಮ್ ಲಿಂಗಾಯತರ ಮೇಲೆ ದೌರ್ಜನ್ಯ ಆಗಿದ್ದು. ಆ ಘಟನೆ ಮರಿಬಾರ್ದು. ಆ ಘಟನೆ ನೆನಪಿಸಿಕೊಂಡು ಮತ್ತೆ ಹೋರಾಟವನ್ನು ಜೀವಂತವಾಗಿ ಇಟ್ಕೊಳ್ತಾ ನ್ಯಾಯವನ್ನು ಕೇಳೋಕ್ಕೋಸ್ಕರವಾಗಿ ಹೋರಾಟ ಮುಂದುವರಿಸಬೇಕನ್ನೋ ಉದ್ದೇಶಕ್ಕೆ ಅವತ್ತು ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಒಂದು ಮೌನ ಪಥಸಂಚಲನವನ್ನು ಬೆಳಗಾವಿ ಗಾಂಧಿ ಭವನದಿಂದ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭ ಮಾಡ್ತಿದ್ವಿ. ಆ ಆರಂಭಕ್ಕೆ ತಾವೆಲ್ಲ ಪಂಚಮಸಾಲಿಗಳು, ಮಲೇಗೌಡರು, ಗೌಡ್ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ನೀವೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ಈ ಮೂಲಕ ಕರೆ ಕೊಡ್ತೀನಿ.
ಸ್ವಾಮೀಜಿ, ಅವತ್ತು ಲಾಠಿ ಚಾರ್ಜ್ ಆಯಿತು, ಸಾಕಷ್ಟು ಸಮಸ್ಯೆಗಳೆಲ್ಲ ಆಯಿತು. ಅವತ್ತು ನೀವು ಕೂಡ ಒಂದು ಆಗ್ರಹ ಮಾಡಿದ್ರಿ, ಯಾರು ಲಾಠಿ ಚಾರ್ಜ್ ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಅನ್ನುವಂಥದ್ದು. ಒಂದು ವರ್ಷ ಆಯಿತು, ಇದುವರೆಗೂ ಕೂಡ ಏನೂ ಕ್ರಮ ಆಗಿಲ್ಲ. ಇದ್ದಂಥ ಪೊಲೀಸರಿಗೆ ಬಡ್ತಿ ಕೊಡುವಂಥ ವ್ಯವಸ್ಥೆ ಆಯಿತು, ಅವ್ರಿಗೆ ರಿವಾರ್ಡನ್ನು ಕೊಡುವಂಥ ವ್ಯವಸ್ಥೆ ಆಯಿತು.
ಈ ನಾಡಿನ ದುರಂತ ಅಂದರೆ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ರಿ ಅಂತೇಳಿ ಮತ್ತು ಲಿಂಗಾಯತ ಕ್ಷಮೆ ಕೇಳಬೇಕು ಅಂತೇಳಿ ಒಂಬತ್ತು ದಿನ ನಾವು ಸತ್ಯಾಗ್ರಹ ಮಾಡಿದ್ವಿ ಅಂಬೇಡ್ಕರ್ ಉದ್ಯಾನವನದಲ್ಲಿ ಬೆಳಗಾವಿಯಲ್ಲಿ. ಸರ್ಕಾರ ಅದಕ್ಕೆ ಯಾವುದಕ್ಕೂ ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ನಾವು ಕೋರ್ಟಿಗೆ ಮೊರೆ ಹೋದ್ವಿ, ಹೈಕೋರ್ಟಿಗೆ. ಹೈಕೋರ್ಟ್ ಎರಡು ಬಾರಿ ಸರ್ಕಾರಕ್ಕೆ ಛೀಮಾರಿ ಆಗ್ತು, ನೀವು ಮಾಡಿರ್ತಕ್ಕಂಥದ್ದು ಸರಿಯಲ್ಲ, ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅಂತೇಳಿ ಇವತ್ತು ಒಬ್ಬ ನಿವೃತ್ತ ನ್ಯಾಯಮೂರ್ತಿ ನೇಮಕ ಮಾಡಿ ಆದೇಶ ಮಾಡ್ತು. ಆ ಪ್ರಕಾರ ಸರ್ಕಾರ ನ್ಯಾಯಮೂರ್ತಿ ನೇಮಕ ಮಾಡ್ತು, ನ್ಯಾಯಮೂರ್ತಿಗಳು ತನಿಖೆ ಮಾಡಿದ್ದಾರೆ. ಆ ವರದಿಯನ್ನು ಸರ್ಕಾರಕ್ಕೆ ನಿನ್ನೆ ಕೊಟ್ಟಿದ್ದಾರೆ. ಆದರೆ ಇವತ್ತಿನವರೆಗೆ ಒಂದು ವರ್ಷ ಆಗ್ತಾ ಬಂತು, ಆ ಅಧಿಕಾರಿ ಮೇಲೆ ಯಾವುದೂ ಕ್ರಮ ಕೈಗೊಳ್ಳಿಲ್ಲ. ಕ್ರಮ ಕೈಗೊಳ್ಳೋದಕ್ಕಿಂತ ಪೂರ್ವದಲ್ಲಿಯೇ ಅವರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಿದ್ದು ನೋಡಿದರೆ ಎಲ್ಲೇ ಒಂದು ಕಡೆ ಲಿಂಗಾಯತರು ಹೊಡೆದವರಿಗೆ ಬಹುಮಾನ ಕೊಡೋಕ್ಕಾಗತ್ತಲ್ಲಪ್ಪ ಅನ್ನುವಂಥ ಒಂದು ನೋವು ನಮಗೆ ಕಾಡ್ತಾಯಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ಇನ್ನೂ ಭಾಳ ದುರಂತಂದರೆ ಒಡ್ಸ್ಕೊಂಡವರು ಬಡ್ಸ್ಕೊಂಡವರು ನಾವು, ನಮ್ಮ ಸಮುದಾಯದರ ಮೇಲೇನೂ ಸುಮಾರು ಇಪ್ಪತ್ತೊಂಬತ್ತು ಜನರ ಮೇಲೇನೂ ಸಹ ಇವತ್ತು ಕೇಸ್ ಹಾಕಿದ್ದಾರೆ. ಆ ಉದ್ದೇಶಕ್ಕೆ ಸರ್ಕಾರಕ್ಕೆ ಈ ಜನಾಂಗದ ಬಗ್ಗೆ ಕಾಳಜಿ ಇದ್ದಿದ್ದರೆ, ಈ ಜನಾಂಗದ ಬಗ್ಗೆ ಅಭಿಮಾನ ಇದ್ದಿದ್ದರೆ ಕೇಸ್ ಹಾಕುವಂಥ, ಒಡೆದರಿಗೆ ಬಹುಮಾನ ಕೊಡುವಂಥ ಕೆಲಸ ಮಾಡ್ತಿರಲಿಲ್ಲ. ಆಗ ಎಲ್ಲೇ ಒಂದು ಕಡೆ ನಮ್ಮನ್ನು ವಿರೋಧಿಸುವಂಥ ಪ್ರಯತ್ನ ಮಾಡ್ತಿದೆ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಿದೆ. ಅದಕ್ಕೋಸ್ಕರವಾಗಿ ನಾವು ಹೋರಾಟ ಜೀವಂತ ಇಟ್ಟಿವಿ. ಸ್ವತಃ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದು ಅವ್ರ ಮನಸ್ಸು ಪರಿವರ್ತನೆಯಾಗಿ ನಮ್ಮನ್ನು ಕರೆದು ಅವರಾಗೇ ಮೀಸಲಾತಿ ಕೊಡ್ತೀವಿ ಅಂತ ಹೇಳೋವರೆಗೂ ನಾವು ಮತ್ತೆ ಅವ್ರ ಹತ್ರ ಹೋಗಿ ಟು ಎ ಬೇಕು ಅಂತ ನಾವು ಕೇಳೋಕ್ಕೋಗಲ್ಲ. ಜನರ ಬಳಿಗೆ ಹೋಗ್ತೀವಿ. ಜನರ ಬಳಿಗೆ ಹೋಗಿ ಸರ್ಕಾರ ಮಾಡಿರ್ತಕ್ಕಂಥ ಏನು ನಮ್ಮನ್ನು ನಡೆಸ್ಕೊಂಡು ಹೋಗ್ತಿರೋ ರೀತಿಯನ್ನು ಜನರಿಗೆ ತಿಳಿಸ್ತೇವೆ. ಜನ ಯಾವ ನಿರ್ಣಯ ಹೇಳ್ತಾರೆ ಆ ನಿರ್ಣಯ ಪ್ರಕಾರ ಹೋರಾಟವನ್ನು ನಿರಂತರ ಮುಂದುವರಿಸ್ತೇವೆ.
ಸೊ ಇದಿಷ್ಟು ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹೇಳುವಂಥದ್ದು. ಏನಂತಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿ ಹೋಗಿ ನಾವು ಟು ಎ ಮೀಸಲಾತಿ ಕೇಳಲ್ಲ, ಬದಲಾಗಿ ಜನರ ಬಳಿಯೇ ಹೋಗಿ ಅವರ ಬಳಿ ನ್ಯಾಯವನ್ನು ಕೇಳ್ತೀವಿ, ಜೊತೆಗೇನೆ ಅವತ್ತು ಏನಂತಂದರೆ ಮೌನ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. Lohith, news eighteen, Chikkodi.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.